Hi, welcome back to Vinithavijaykumar_minivlog. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದು ಭಾನುವಾರದ ವ್ಲಾಗ್ ಆಗಿರುತ್ತೆ. ನಾನು ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ವೀಕ್ ಅಂತೂ ಕಂಟಿನ್ಯೂಸ್ ಆಗಿ ದೇವರು ಪೂಜೆ ಆ ಥರದ್ರಲ್ಲೇ ತುಂಬಾ ಬ್ಯುಸಿ ಆಗಿಬಿಟ್ಟಿದ್ದೆ. ಇನ್ನು ನಮ್ಮ ಊರಲ್ಲಿ ದೇವಸ್ಥಾನ ಓಪನಿಂಗ್ ಆದಮೇಲೆ ನೆಕ್ಸ್ಟ್ ಅದೇ ಸಂಡೇ ನಮ್ಮ ದೊಡ್ಡತ್ತೆಯವರು ಮನೆ ದೇವರಿಗೆ ಪೂಜೆ ಇಟ್ಕೊಂಡಿದ್ರು. ಸೊ ಆವತ್ತಿನ ವ್ಲಾಗ್ ಆಗಿರುತ್ತೆ ಇದು. ಇನ್ನು ಅವತ್ತೆಲ್ಲ ಏನು ಪೂಜೆ ಇಟ್ಕೊಂಡಿದ್ವಿ ಅಂತ ಹೇಳೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇನ್ನು ನಮ್ಮ ದೊಡ್ಡತ್ತೆ, ನಮ್ಮ ದೊಡ್ಡ ಮಾವ ಅವರು ಮನೆ ದೇವರಿಗೆ ಅಭಿಷೇಕ ಇಟ್ಕೊಂಡಿದ್ರು. ಬೋದ್ನೂರು ಅಂಕನಾಥೇಶ್ವರ ಅಂತ ಹೇಳ್ಬಿಟ್ಟು ನಮ್ಮ ಮನೆ ದೇವರು. ಈ ಪೂಜೆನ ಭಾನುವಾರ ಬೆಳಗ್ಗೆ ಬೆಳಗ್ಗೆನೇ ಇಟ್ಕೊಂಡಿದ್ರಿಂದ ಶನಿವಾರ ನೈಟೇ ಎಲ್ಲರೂ ಬಂದು ಊರಿಗೆ ಸೇರ್ಕೊಂಡಿದ್ವಿ. ಇನ್ನು ಬೆಳಿಗ್ಗೆ ಬೇಗನೆ ಒಂದು 3:30ಗೆಲ್ಲ ಎದ್ಬಿಟ್ಟು ರೆಡಿ ಆಗ್ತಾಯಿದ್ವಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು. ಲೈಟಾಗಿ ಸ್ವಲ್ಪ ಹನಿ ಕೂಡ ಬರ್ತಾಯಿತ್ತು. ಇನ್ನು ನಾವೆಲ್ಲ ರೆಡಿಯಾಗಿ ಹೊರಡೋ ಅಷ್ಟರಲ್ಲಿ 5:30 6 ಗಂಟೆ ಆಗೇ ಹೋಯಿತು. ಮೋಡ ಇರೋದ್ರಿಂದ ಸ್ವಲ್ಪ ಬೆಳಕಾಗಿರೋದು ಕಮ್ಮಿಯಾಗೆ ಕಾಣಿಸ್ತಾ ಇತ್ತು. ನಾವು ಹೊರಟಾಗ ಫ್ಯಾಮಿಲಿನಲ್ಲಿ ಎಲ್ಲರೂ ಆಲ್ಮೋಸ್ಟ್ ಸೇರಿದ್ವಿ. ಒಂದು ಸ್ವಲ್ಪ ಜನ ಮಾತ್ರ ಬಂದಿರಲಿಲ್ಲ, ಬಟ್ ಅವ್ರನ್ನೆಲ್ಲ ಮಿಸ್ ಮಾಡ್ಕೊಂಡ್ವಿ ಖಂಡಿತವಾಗ್ಲೂ. ನಾವು ಆಲ್ಮೋಸ್ಟ್ ಈ ಥರ ಫ್ಯಾಮಿಲಿ ಎಲ್ಲ ಸೇರೋದು ವರ್ಷಕ್ಕೊಂದ್ಸಲ ಕಂಪಲ್ಸರಿ. ಮನೆ ದೇವರಿಗೆ ದರ್ಶನ ಮಾಡಿದಾಗ ಇಡೀ ಫ್ಯಾಮಿಲಿ ಈ ಥರ ಹೋಗ್ತಾ ಇರ್ತೀವಿ. ಇನ್ನು ಹೊರಡೋ ಟೈಮಲ್ಲಿ ಸ್ವಲ್ಪ ಹನಿ ಕಾಣಿಸ್ತು, ಆಮೇಲೆ ಯಾವುದೇ ಥರ ಮಳೆ ಏನು ಬಂದಿಲ್ಲ. ಇನ್ನು ಅಭಿಷೇಕ ಎಲ್ಲ ಸ್ಟಾರ್ಟ್ ಆಗೋದು ಒಂದು 6 ಗಂಟೆಗೇನೆ ಸ್ಟಾರ್ಟ್ ಮಾಡಿಬಿಡೋಣ ಅಂತ ಟೈಮಿಂಗ್ಸ್ ಹೇಳಿದರು. ಅಷ್ಟರಲ್ಲಿ ರೀಚ್ ಆಗಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಒಟ್ಟಿಗೆ ರೆಡಿ ಆಗಿಬಿಟ್ಟು ಹೊರಟ್ವಿ. ಇನ್ನು ನನ್ನ ಮಗ ಅಂತೂ ನಾವು ಎದ್ದಾಗೆ ಎದ್ದಿದ್ದು, ಹೋಗ್ಬೇಕಾದ್ರೆ ಮಲ್ಕೊಬಿಡ್ತಾನೆ ದೇವಸ್ಥಾನಕ್ಕೆ ಹೋಗೋ ಅಷ್ಟರಲ್ಲಿ ಅಂತ ನಾವು ಅಂದ್ಕೊಂಡ್ವಿ. ನಿಜವಾಗ್ಲೂ ಅವ್ನು ಮಲ್ಕೊಂಡೇ ಇರಲಿಲ್ಲ. ಇನ್ನು ಅವ್ರ ಚಿಕ್ಕಪ್ಪನಂತೂ ಬಿಟ್ಟೇ ಇರಲಿಲ್ಲ, ಅವನು ಅವ್ರ ಜೊತೆನೇ ಬಂದಿದ್ದು. ಇನ್ನು ಒಂದು ಕಡೆ ಅಂತೂ ಕುತ್ಕೊಂಡಿಲ್ಲ ನನ್ನ ಮಗ, ಎಲ್ಲ ಕಡೆನೂ ಸುತ್ತಾಡಿಕೊಂಡು ಎಲ್ಲರಿಗೂ ತೀಟೆ ಮಾಡಿಕೊಂಡೇ ಬಂದ ಉದ್ದಕ್ಕೂ. ಅವನಿಗೇನೋ ಒಂಥರ ಖುಷಿ ಆಗ್ಬಿಟ್ಟಿತ್ತು, ಎಲ್ಲೋ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮನ್ನ ಅಂತ ಹೇಳ್ಬಿಟ್ಟು ಅವ್ನಿಗೆ ಅದು ಫುಲ್ ಖುಷಿನೇ ಆಗ್ಬಿಡ್ತು. ಇನ್ನು ಹೋಗ್ತಾ ಹೋಗ್ತಾ ಬೆಳಕಾಗ್ತಾ ಇತ್ತು, ಆದರೆ ಬಿಸಿಲಂತೂ ಬರ್ತಾ ಇರಲಿಲ್ಲ, ತುಂಬ ಮೋಡನೇ ಇತ್ತು. ಇನ್ನು ದೇವಸ್ಥಾನದ ಹತ್ರ ಬಂದು ಎಲ್ಲ ರೀಚ್ ಆದ್ವಿ. ಅಲ್ಲೂ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದು, ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ನಾವು ಹೋಗೋಷ್ಟ್ರಲ್ಲಿ ಆಲ್ಮೋಸ್ಟ್ ಸ್ವಲ್ಪ ಟೈಮೇ ಆಗಿಬಿಟ್ಟಿತ್ತು. ಇನ್ನು ನಾವೆಲ್ಲ ಹೋಗ್ಬಿಟ್ಟು ಫಸ್ಟು ಕಾಲು ತೊಳ್ಕೊಂಡು ದೇವಸ್ಥಾನದೊಳಗಡೆ ಎಲ್ಲರೂ ಹೋದ್ವಿ. ಇನ್ನು ಪೂಜೆ ಸಾಮಾನೆಲ್ಲನೂ ಹಿಂದಿನ ದಿನವೇ ಎಲ್ಲನೂ ತೊಗೊಂಡೋಗ್ಬಿಟ್ಟು ದೇವಸ್ಥಾನಕ್ಕೆ ಕೊಟ್ಬಿಟ್ಟು ಬಂದಿದ್ರು, ಹೂವಿಂದ ಹಿಡಿದು ಪೂಜೆ ಸಾಮಾನು ಎಲ್ಲನೂ. ಇನ್ನು ದೇವಸ್ಥಾನದಲ್ಲೂ ಕೂಡ ಅರ್ಚಕರು ಎಲ್ಲನೂ ರೆಡಿ ಮಾಡ್ಕೊಂಡಿದ್ರು. ನಾವು ಬರೋ ಅಷ್ಟರಲ್ಲಿ ದೇವ್ರ ಸಾಮಾನು ಏನೇನು ಪೂಜೆ ಮಾಡೋಕ್ಕೆ ಎಲ್ಲನೂ ಅರೇಂಜ್ ಮಾಡ್ಕೊಂಡಿದ್ರು. ಇನ್ನು ಅಭಿಷೇಕ ಮಾಡೋದಲ್ವಾ, ಬೆಳಿಗ್ಗೆನೆ ಫಸ್ಟ್ ಪೂಜೆ 6 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು ಅಭಿಷೇಕ ಮಾಡೋದಕ್ಕೆ.
ಇನ್ನು ಅಭಿಷೇಕ ಮಾಡೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ ಅಂತ ಹೇಳಿ ಎಲ್ಲರೂ ಕುತ್ಕೊಂಡ್ವಿ ಒಂದು ಕಡೆ. ಅದನ್ನು ನೋಡೋಕ್ಕೆ ಈಸಿ ಆಗುತ್ತೆ, ಕುತ್ಕೊಂಡು ಆರಾಮಾಗಿ ನೋಡ್ಬೋದು ಅಭಿಷೇಕ ಮಾಡೋದನ್ನ ಅಂತ ಹೇಳಿ.
ವೈದ್ಯನಾಥೇಶ್ವರ ಸ್ವಾಮಿ ಸಮೇತ ಅಂಕನಾಥೇಶ್ವರ ಸ್ವಾಮಿ ಸಮೇತ ಸರ್ವದೇವತಂ ಪೂಜಾಂ ಚ ಕರಿಷ್ಯೆ. ಓಂ ಆತ್ಮಶುದ್ಧಿ ಹೃದಯ ಶುದ್ಧಿ ಪೂರ್ವಕ ಗಂಗಾ ಭವಾನಿ ದೇವತಂ ಪೂಜಾಂ ಚ ಕರಿಷ್ಯೆ. ಇಷ್ಟಮಯ ಭುವಸ್ತಾನಮೂರ್ಧೆ ದದಾತನಃ ಮಹೇರಣಾಯ ಚಕ್ಷಸೆ ಯವಶಿವತಮೋ ರಸಸ್ತಸ್ಯ ವಾಜಯತೆ ಹನಃ ಉಷತೀರವಮಾತರಃ ತಸ್ಮಹರಂಗಭೌಮಾಯ ಕ್ಷಯಾಯ ದಿನ್ವಥಾಪೋ ಜನಯತಾಚನಃ. ಅಂಕನಾಥೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಶುದ್ಧೋದಕೇನ ಸ್ನಾನಂ ಸಮರ್ಪಯಾಮಿ.
ಇನ್ನು ನಮ್ಮ ಮನೆ ದೇವರಿಗೆ ನಾನು ಅಭಿಷೇಕ ಮಾಡಬೇಕಾದ್ರೆ ಫಸ್ಟ್ ಟೈಮ್ ಹೋಗಿದ್ದಿದ್ದು. ನಿಜವಾಗ್ಲೂ ನೋಡೋಕ್ಕೆ ಖುಷಿ ಆಗುತ್ತೆ. ಬೆಳಗ್ಗೆನೇ ಈ ಥರ ಎಲ್ಲ ಮಂತ್ರ ಮತ್ತು ಅಭಿಷೇಕ ಮಾಡೋದು ಅದೆಲ್ಲ ನೋಡೋಕ್ಕೇ ಒಂಥರ ಖುಷಿ. ಅವತ್ತಿನ ದಿನ ಎಲ್ಲ ತುಂಬಾ ಪಾಸಿಟಿವ್ ವೈಬಿಂದನೇ ಕೂಡಿರುತ್ತೆ ಅಂತ ಹೇಳ್ಬೋದು.
ಪೂಜೆ ಎಲ್ಲ ಶುರು ಮಾಡಿಕೊಂಡ್ರು, ಅಭಿಷೇಕನೂ ಕೂಡ ಶುರು ಮಾಡಿದ್ರು. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾಡಿಕೊಟ್ರು ಅಭಿಷೇಕನ ದೇವರಿಗೆ. ಆ್ಯಂಡ್ ಇಡೀ ಫ್ಯಾಮಿಲಿ ಕೂಡ ಸೇರಿದ್ವಿ. ಆ್ಯಂಡ್ ಎಲ್ಲರೂ ಕುತ್ಕೊಂಡು ಪೂಜೆ ಮಾಡೋದನ್ನ ನೋಡಿದ್ವಿ. ನಿಜವಾಗ್ಲೂ ಏನೋ ಒಂಥರ ಖುಷಿ, ಆ ಸೈಲೆನ್ಸ್ ಆವರಿಸ್ಕೊಬಿಡುತ್ತೆ ಪೂಜೆ ಮಾಡಬೇಕಾದ್ರೆ. ಆ್ಯಂಡ್ ಯಾವುದೇ ಥರ ಯೋಚನೆ ಕೂಡ ಬರಲ್ಲ. ಇನ್ನಲ್ಲಿ ನನ್ನ ಮಗಂದೇ ಸ್ವಲ್ಪ ಗಲಾಟೆ ಇರ್ತಾಯಿತ್ತು. ಅವನಿಗೆ ಒಂದು ಕಡೆ ಕುತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ, ಸುತ್ತ ಸುತ್ತಾಡ್ತಾ ಇರ್ತಿದ್ದ ದೇವಸ್ಥಾನದಲ್ಲೆಲ್ಲ.
ಇನ್ನು ಒಂದು ಹಂತದ ಅಭಿಷೇಕ ಮುಗಿಸಿದ್ರು. ನೆಕ್ಸ್ಟ್ ಇನ್ನೊಂದು ಅಭಿಷೇಕ ಇತ್ತು. ಅದನ್ನು ಮಾಡೋಕ್ಕೂ ಮುಂಚೆ ಏನೋ ಕಳಸ ಎಲ್ಲ ಇಟ್ಟು ನಮಸ್ಕಾರ ಮಾಡಿಸ್ತಾಯಿದ್ರು. ಸೊ ನಾವು ಎದ್ದು ಎಲ್ಲರೂ ಒಂದು ರೌಂಡ್ ನಮಸ್ಕಾರ ಕೂಡ ಮಾಡ್ಕೊಂಡ್ವಿ. ನೆಕ್ಸ್ಟ್
ನಾವೇನು ಕಳಸ ಮುಟ್ಟಿ ನಮಸ್ಕಾರ ಮಾಡ್ಕೊಂಡಿದ್ವಿ, ಅದ್ರದ್ದು ತುಂಬ ನೀರಿರುತ್ತಲ್ಲ, ಆ ನೀರನ್ನ ಮತ್ತೆ ತಗೊಂಡೋಗಿ ದೇವರಿಗೆ ಅಭಿಷೇಕ ಮಾಡ್ತಾರೆ. ಅಭಿಷೇಕ ಮಾಡಿ ಮತ್ತೆ ಇನ್ನೊಂದು ಪೂಜೆ ಮಾಡ್ತಾರೆ. ಅದಾದಮೇಲೆ ದೇವರಿಗೆ ಅಲಂಕಾರ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಶುರು ಮಾಡ್ತಾರೆ. ಅಲಂಕಾರ ಮಾಡೋ ಟೈಮಲ್ಲಿ ನಾವೆಲ್ಲ ಫ್ರೀಯಾಗಿ ಹೂವಿನ ಅಲಂಕಾರ ಮಾಡಬೇಕಾದ್ರೆ ಸ್ವಲ್ಪ ದಿಂಡೆಲ್ಲ ಇತ್ತು ಅಂತ ಹೇಳಿ ಎಲ್ಲರೂ ಸೇರಿ ಕಟ್ತಾ ಇದ್ವಿ. ಸ್ವಲ್ಪ ಕಟ್ಕೊಟ್ಬಿಟ್ಟು ಒಂದು ರೌಂಡು ಆಚೆ ಬಂದ್ವಿ ಎಲ್ಲರೂ. ಹೂವಿನ ಅಲಂಕಾರ ಮಾಡೋಕ್ಕೆ ಸ್ವಲ್ಪ ಟೈಮೇ ತೊಗೊಂತಲ್ವ, ಅದಕ್ಕೆ ನಾನು ಹೊರಗಡೆ ಎಲ್ಲ ನಿಂತ್ಕೊಂಡು ಸ್ವಲ್ಪ ದೇವಸ್ಥಾನದ್ದೆಲ್ಲ ವಿಡಿಯೋ ಮಾಡ್ಕೊತಾ ಇದ್ದೆ. ಆ್ಯಂಡ್ ಎಲ್ಲರೂ ಒಂದು ಕಡೆ ಕುತ್ಕೊಂಡು ಆರಾಮಾಗಿ ಮಾತಾಡ್ತಾ ಕೂತಿದ್ವಿ.
ಇನ್ನು ಹೂವಿನ ಅಲಂಕಾರ ಕೂಡ ಮುಗೀತು. ದೇವ್ರಿಗೆ ಮಹಾ ಮಂಗಳಾರತಿ ಕೂಡ ಆಯಿತು. ದೇವರಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ನಮ್ಮ ದೊಡ್ಡತ್ತೆ, ನಮ್ಮ ದೊಡ್ಡ ಮಾವ ಅಲ್ವಾ ಪೂಜೆ ಇಟ್ಕೊಂಡಿದ್ದಿದ್ದು, ಅವರಿಗೆಲ್ಲ ಪ್ರಸಾದ ಎಲ್ಲನೂ ವಿನಿಯೋಗ ಮಾಡಿದ್ರು. ಆ್ಯಂಡ್ ನಮಗೂ ಎಲ್ಲ ದೇವರ ದರ್ಶನ ಚೆನ್ನಾಗೇ ಆಯಿತು. ಸೊ ಇನ್ನು ಪೂಜೆ ಎಲ್ಲ ಮುಗಿಯೋಷ್ಟರಲ್ಲಿ ಒಂದು 9 ಗಂಟೆ ಹತ್ರ ಆಗೋಗಿತ್ತು. ಇನ್ನು ಬೆಳಗ್ಗೆನೇ ಟಿಫನ್ಗೆ ಅಂತ ಹೇಳ್ಬಿಟ್ಟು ದೇವಸ್ಥಾನದಲ್ಲೇ ಪ್ರಸಾದ ಕೊಟ್ಟರು. ಏನಪ್ಪ ಅಂತ ಹೇಳಿದ್ರೆ ಪುಳಿಯೋಗರೆ ಮತ್ತು ಕೇಸರಿ ಬಾತು. ಇನ್ನು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಪ್ರಸಾದನ ಎಲ್ಲರೂ ತಿಂದ್ವಿ. ನಿಜವಾಗ್ಲೂ ತುಂಬಾ ಖುಷಿ ಇತ್ತು ಎಲ್ಲರೂ ಜೊತೇಲಿ ಇದ್ದಿದ್ದು. ಆ್ಯಂಡ್ ಇನ್ನು ಪೂಜೆ ಎಲ್ಲ ಮುಗೀತು. ಇನ್ನು ನಾವು ಊರ ಕಡೆಗೆ ಹೊರಡೋ ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಆ್ಯಕ್ಚುಲಿ ಸಂಜೆನೂ ಒಂದು ಪೂಜೆ ಇಟ್ಕೊಂಡಿದ್ರು ಊರಲ್ಲಿ ನಮ್ಮ ದೊಡ್ಡತ್ತೆಯವರು. ಮಾರಮ್ಮ ಕಬ್ಬಾಳಮ್ಮಂಗೆ ಮತ್ತು ಮಾಯಮ್ಮಂಗೆ ಮಾದೇವಮ್ಮಂಗೆ ಪೂಜೆ ಇಟ್ಕೊಂಡಿದ್ರು ಸಂಜೆನೂ ಕೂಡ. ಸೊ ಅದಕ್ಕೆ ಇಲ್ಲೆಲ್ಲ ಬೇಗ ಪೂಜೆ ಮಾಡಿಕೊಂಡು ಬೇಗ ಬೇಗ ಹೊರಟ್ವಿ, ಒಂದು 10 ಗಂಟೆ ಹಂಗೆಲ್ಲ. ಇನ್ನು ನನ್ನ ಮಗಂಗಂತೂ ಈ ಕಡೆಯಿಂದ ಹೋಗ್ಬೇಕಾದ್ರೂ ನಿದ್ದೆ ಬಂದಿರಲಿಲ್ಲ. ನಾನು ಅವ್ರ ಚಿಕ್ಕಪ್ಪನ ಜೊತೆ ಫುಲ್ ಆಟ ಆಡ್ಕೊಂಡೇ ಬಂದ. ಇನ್ನು ಬಿಸಿಲು ಬೇರೆ ಇರಲಿಲ್ಲ, ತುಂಬ ಚಳಿ ಇತ್ತು. ಸೊ ಎಲ್ಲರಿಗೂ ಒಂದು ಕಾಫಿ ಬ್ರೇಕ್ ಅಂತ ಹೇಳಿಬಿಟ್ಟು ಗೆಜ್ಲುಗೆರೆ ನಂದಿನಿ ಡೈರಿ ಹತ್ರ ಒಂದು ಸ್ಟಾಪ್ ತಗೊಂಡು
ಎಲ್ಲರೂ ಕಾಫಿ ಕುಡ್ಕೊಂಡು ಒಂದಷ್ಟು ಮಾತಾಡಿಕೊಂಡು ಅಲ್ಲೇ ಟೈಮ್ ಪಾಸ್ ಮಾಡಿದ್ವಿ. ಎಲ್ಲರೂ ಒಟ್ಟಿಗೆ ಸೇರಿದಾಗ ಮಾತು ಎಷ್ಟಾಡಿರ್ತೀವಿ ನಮಗೆ ಗೊತ್ತಿರಲ್ಲ. ಸೊ ಎಲ್ಲರೂ ಆರಾಮಾಗಿ ಕುತ್ಕೊಂಡು, ಅಂದರೆ ಬೇಗ ಎದ್ದಿದ್ವಿ ಅನ್ನೋ ಫೀಲು ಏನೂ ಇರಲಿಲ್ಲ ನಮಗೆಲ್ಲ. ಸೊ ಹಂಗೆ ಒಂದು ಕಾಫಿ ಬ್ರೇಕ್ ಕೂಡ ಆಯಿತು ಅಲ್ಲೇ. ಇನ್ನು ನನ್ನ ಮಗ ಅಂತೂ ಎಲ್ಲ ಕಡೆನೂ ಅವನೇ ಇದ್ದ. ಫುಲ್ ಅವ್ನು ಖುಷಿನೋ ಖುಷಿ, ಸುತ್ತಾಡ್ಕೊಂಡು ಆಟ ಆಡ್ಕೊಂಡು, ಅದರಲ್ಲೂ ಅವ್ರ ಚಿಕ್ಕಪ್ಪನ ಬಿಟ್ಟಂತೂ ಅವ್ನು ಇರ್ತಾನೆ ಇರ್ತಾ ಇರಲಿಲ್ಲ. ಸೊ ಅವನಿಗೊಂಥರ ಖುಷಿ ಆಗ್ಬಿಡ್ತು. ಇನ್ನು ನಾವೆಲ್ಲ ಕಾಫಿ ಕುಡಿದು ಹೊರಡೋ ಅಷ್ಟರಲ್ಲಿ ಮಳೆ ಹನಿ ಅಂತೂ ಸ್ಟಾರ್ಟ್ ಆಯಿತು. ಸೊ ತುಂಬ ಏನು ಮಳೆ ಬರಲಿಲ್ಲ, ಲೈಟಾಗಂತೂ ಬಂತಾಯಿತು. ಸ್ವಲ್ಪ ದೂರ ಅಷ್ಟೇ ಆ ಹನಿ ಕಾಣಿಸಿದ್ದು, ಆಮೇಲೆ ಯಾವುದೇ ಥರ ಹನಿ ಗಿನಿ ಏನೂ ಇರಲಿಲ್ಲ. ಇನ್ನು ಹಾಗೆ ಹೋಗ್ತಾ ಮದ್ದೂರ ಹತ್ರ ಕಾಣಿಸಿದ್ದು ಮದ್ದೂರಮ್ಮನ ದೇವಸ್ಥಾನ. ಅಲ್ಲಿಗೂ ಒಂದು ವಿಸಿಟ್ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಮದ್ದೂರಮ್ಮನ ದೇವಸ್ಥಾನಕ್ಕೂ ಹೋಗಿದ್ವಿ. ಇನ್ನು ಭಾನುವಾರ ಆಗಿರೋದ್ರಿಂದ ಎಲ್ಲ ಜನ ರಶ್ಶು ಇತ್ತು, ಜಾತ್ರೆ ಕೂಡ ಇತ್ತು. ಇನ್ನು ಅಲ್ಲಿ ವೀಡಿಯೋಸ್ ಫೋಟೋಸ್ ಎಲ್ಲ ಮಾಡಬಾರ್ದು ಅಂತಲೂ ಕೂಡ ಇತ್ತು. ಆದ್ರೂ ನಾನು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ.
ಅದರಲ್ಲೂ ಭಾನುವಾರ ಆಗಿರೋದ್ರಿಂದ ದೇವಸ್ಥಾನ ಅಂತೂ ಫುಲ್ಲು ರಶ್ ಇತ್ತು. ಸೊ ಇದರಲ್ಲೂ ನಾನು ಈ ಥರ ಲೈಟಾಗಿ ಒಂದೊಂದು ಕ್ಯಾಪ್ಚರ್ ಮಾಡಿಕೊಂಡೆ ದೇವ್ರದ್ದು. ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಆಮೇಲೆ ನನ್ನ ಮಗನಿಗೆ ನಿದ್ದೆನೇ ಬಂದ್ಬಿಟ್ಟಿತ್ತು. ನಾನು ದೇವಸ್ಥಾನಕ್ಕೆ ಅಂದ್ಬಿಟ್ಟು ಎದ್ದೇಳಿಸ್ಕೊಂಡು ಕರ್ಕೊಂಡು ಬಂದೆ. ಸೊ ಅದಕ್ಕೆ ಅವನು ಕೆಳಗಡೆ ಇಳಿತಾನೆ ಇರ್ತಾ ಇರಲಿಲ್ಲ, ಎತ್ಕೊಂಡೇ ಇದು ಮಾಡಿದೆ. ಇನ್ನು ದೇವಸ್ಥಾನದಲ್ಲೆಲ್ಲ ಪ್ರದಕ್ಷಿಣೆನೂ ಕೂಡ ಮುಗಿಸ್ಕೊಂಡು ಇನ್ನು ಊರ ಕಡೆಗೆ ಹೊರಡೋ ಟೈಮ್ ಆಯಿತು ಅಂದ್ಬಿಟ್ಟು ಎಲ್ಲರೂ ಊರ ಕಡೆಗೆ ಒಂದು 11:30ಗೆಲ್ಲ ಊರಿಗೆ ರೀಚ್ ಆಗೇ ಬಿಟ್ವಿ.
ಆಲ್ಮೋಸ್ಟ್
ಇನ್ನು ಸಂಜೆ ಪೂಜೆಗೆ ರೆಡಿ ಮಾಡ್ಕೊಳ್ಳೋದಿತ್ತು. ಅದರಲ್ಲೂ ಪೂಜೆಗೆ ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು ಹೆಸರು ಬೇಳೆ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ದೊಡ್ಡತ್ತೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಇನ್ನಂತೂ ಊರಿಗೆ ಹೋಗ್ತಾ ಇದ್ದಂಗೆ ಮಳೆನೋ ಮಳೆ, ಫುಲ್ಲು ಮಳೆ. ನಿಜವಾಗ್ಲೂ ಕೆಲಸ ಮಾಡೋಕ್ಕೆ ಚಳಿ ಚಳಿ ಅನಿಸ್ತಾ ಇತ್ತು. ಆದರೂ ಎಲ್ಲರೂ ಸೇರಿಕೊಂಡು ಎಲ್ಲ ಒಂದೊಂದು ಕೆಲಸನೂ ಮಾಡಿದ್ವಿ. ಮನೆ ತುಂಬ ಜನ ಇದ್ದರೆ ಹೆಂಗಿರತ್ತೆ ಅಂದರೆ ಅದು ಅದು ಹೇಳ್ಕೊಳಕ್ಕೆ ಒಂದು ಖುಷಿ ಇರುತ್ತೆ. ಇನ್ನು ಈ ಥರ ಎಲ್ಲ ಮನೇಲಿ ಏನೇ ಫಂಕ್ಷನ್ ಇದು ಮಾಡಿಕೊಂಡ್ರು ನಮ್ಮ ಚಿಕ್ಕ ಮಾವ ಅವ್ರ ಮನೆಗೆ ಸೇರ್ಕೊಂಡ್ಬಿಡ್ತೀವಿ. ಅಂದರೆ ಇದು ಅಜ್ಜಿ ತಾತ ಇದ್ದಿದ್ದ ಮನೆ ಅಂತ ಹೇಳ್ಬಿಟ್ಟು ಎಲ್ಲರೂ ಈ ಮನೇಲೇ ಸೇರ್ಕೊತೀವಿ. ಒಟ್ಟಿಗೆ ಅಡುಗೆ ಮಾಡ್ಕೊಂಡು, ಒಟ್ಟಿಗೆ ಮಾತಾಡ್ಕೊಂಡು, ತಿನ್ಕೊಂಡು ತುಂಬಾ ಎಂಜಾಯ್ ಕೂಡ ಮಾಡಿರ್ತೀವಿ. ಇನ್ನು ಸಂಜೆ ಅಷ್ಟರಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ವಿ. ಇನ್ನು ರಾತ್ರಿ ಮಳೆ ಬರೋದು ಹೋಗೋದು ಮಾಡ್ತಾನೆ ಇತ್ತು. ಆಲ್ಮೋಸ್ಟ್ 7 ಓ ಕ್ಲಾಕ್ ಆಗೇ ಬಿಟ್ಟಿತ್ತು ಪೂಜೆ ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ. ಇನ್ನು ಜನನೂ ಕೂಡ ಕಮ್ಮಿ ಬಂದಿದ್ದರು, ಯಾಕೆಂದರೆ ಮಳೆ ಅಂತ ಹೇಳ್ಬಿಟ್ಟು. ಮಳೆ ಕಮ್ಮಿ ಆದಂಗೆಲ್ಲ ಜನ ಕೂಡ ಬಂದರು. ಇನ್ನು ಆ ಮಾರಮ್ಮಂಗೆ, ಕಬ್ಬಾಳಮ್ಮಂಗೆ ಅಲ್ಲಿ ಪೂಜೆ ಮಾಡಿಸಾದ್ಮೇಲೆ ಮಹಾದೇವಮ್ಮ ಮತ್ತು ಮಾಯಮ್ಮ ಅಲ್ಲೂ ಕೂಡ ಹೋಗಿ ಪೂಜೆ ಮಾಡಿಸಿ ಪ್ರಸಾದಕ್ಕೆ ತೀರ್ಥ ಎಲ್ಲ ಹಾಕಿ ಪೂಜೆ ಎಲ್ಲ ಆದಮೇಲೆ ಪ್ರಸಾದ ವಿನಿಯೋಗ ಕೂಡ ಮಾಡಿದ್ವಿ. ಇನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ಏನೇನು ಪೂಜೆ ಇಟ್ಕೊಂಡಿದ್ರು ಅದೆಲ್ಲನೂ ನಿಜವಾಗ್ಲೂ ಚೆನ್ನಾಗಾಯಿತು, ತುಂಬ ಖುಷಿಯಿಂದ ಆಯಿತು, ಯಾವುದೇ ಒಂದು ಪ್ರಾಬ್ಲಮ್ ಇಲ್ದಂಗೆ. ಅದರಲ್ಲಿ ಮಳೆ ಒಂದು ಬಿಟ್ಟರೆ ಇನ್ಯಾವ ತೊಂದರೆನೂ ಕೂಡ ಆಗಲಿಲ್ಲ. ಸೊ ಫ್ಯಾಮಿಲಿಲಿ ಅವಾಗವಾಗ ಏನಾದರೂ ಒಂದು ಈ ಥರ ಒಳ್ಳೊಳ್ಳೆ ವಿಷಯ ನಡೀತಾ ಇದ್ದರೆ ಎಲ್ಲರೂ ಒಟ್ಟಿಗೆ ಸೇರ್ತಾ ಇರ್ತೀವಿ, ಅದ್ರ ಖುಷಿನೇ ಬೇರೆ ಇರುತ್ತೆ. ಕೂಡಿ ಬಾಳಿದರೆ ಸ್ವರ್ಗ ಅಂತ ಹೇಳ್ತಾರಲ್ಲ, ಅದು ನಿಜನೂ ಹೌದು. ಇನ್ನು ಈ ವಾರ ಅಂತೂ ಕಂಟಿನ್ಯೂಸ್ ಆಗಿ ದೇವರು ಪೂಜೆ ದೇವಸ್ಥಾನ ಅಂತಲೇ ವ್ಲಾಗ್ ಮಾಡಿದ್ದೀನಿ. I hope ನಿಮಗೆ ಇದೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ. Thank you all.